ಅವನಲ್ಲ ಅವಳು ಸಿನಿಮಾನ ತೋರಿಸಿ ಅಮ್ಮ ನನಗೂ ಈ ಥರ ಫೀಲ್ ಇದೇನೋ ಅಂತನ ಹೇಳ್ಕೊಂಡ್ರಿ ಅಂತ ಕೇಳ್ಪಟ್ವಿ, ಹೌದಾ ಅಂತ?
ಹೌದು ಹೌದು, ಅವ್ರಿಗೆ ನಾನು ಫಸ್ಟ್ ಹೇಳಬೇಕಾದ್ರೆ ಅವ್ರಿಗೆ ಅರ್ಥ ಮಾಡಿಸ್ದೆ ನಾನು, ಈ ಥರ ನಮ್ಮ ಕಮ್ಯುನಿಟಿ ಜನ ತುಂಬ ಪ್ರಾಬ್ಲಮಲ್ಲಿ ಅನ್ ಈ ಥರ ತೊಳ ತೊಳ್ಳಾಟದಲ್ಲಿರ್ತಾರೆ, ಕಮ್ ಕಮ್ಯುನಿಟಿಯಿಂದ ಕಮ್ಯುನಿಟಿಗೆ ಹೋಗಿ ಅವ್ರಿಗೆ ಇಷ್ಟ ಇರಲ್ಲ ಭಿಕ್ಷಾಟನೆ, ಸೆಕ್ಸ್ ವರ್ಕ್ ಮಾಡೋದು. ಸೊ ಅಂದರೂ ಮಾಡಬೇಕಾಗುತ್ತೆ ಅವರು ಹಾಗೆ ಹೀಗೆ ಅಂದಾಗ ಅವ್ರಿಗೆ ಅರ್ಥ ಆಯಿತು, ಓಕೆ ನನ್ನ ಮಗು ಇದು, ಈಗ ನಾನೇನಾದ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ಎಲ್ಲೋಗಿ ಎಲ್ಲೋಗುತ್ತೆ ಆ ಮಗು ಅನ್ನೋದು ಅವ್ರಿಗೆ ಆ ಥಾಟ್ ಬಂತು. ಸೊ ಅದು ಎಲ್ಲರಲ್ಲೂ ಇರುತ್ತೆ, ಬಟ್ ಒಬ್ಬೊಬ್ರು ಏನು ಮಾಡಿಬಿಡ್ತಾರೆ, ಓಕೆ ನಮ್ಮ ಫ್ಯಾಮಿಲಿ ಮರ್ಯಾದೆ ಹೋಗುತ್ತೆ, ಅದಾಗುತ್ತೆ ಇದಾಗುತ್ತೆ ಅಂತ ಅನ್ನೋದು ಬಿಟ್ಟು ಫಸ್ಟು ನಿಮ್ಮ ಮಕ್ಕಳ ಖುಷಿ ನೋಡ್ಕೋಬೇಕು. ಸೊ ಹಂಗೆ ನಮ್ಮ ಮಮ್ಮಿಗೆ ಅರ್ಥ ಮಾಡಿಸ್ದೆ, ಅವ್ರು ಅರ್ಥ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿದರು. ಸಪೋರ್ಟ್ ಮಾಡಿದ್ದಕ್ಕೆ ನಾನು ಇವತ್ತಿಲ್ಲಿದ್ದೀನಿ.
ಸೂಪರ್. ಅವನಲ್ಲ ಅವಳು ಸಿನಿಮಾನ ತೋರಿಸಿ ಅಮ್ಮ ನನಗೂ ಈ ಥರ ಫೀಲ್ ಇದೇನೋ ಅಂತನ ಹೇಳ್ಕೊಂಡ್ರಿ ಅಂತ ಕೇಳ್ಪಟ್ವಿ, ಹೌದಾ ಅಂತ?
ಹೌದು ಹೌದು, ಅವ್ರಿಗೆ ನಾನು ಫಸ್ಟ್ ಹೇಳಬೇಕಾದ್ರೆ ಅವ್ರಿಗೆ ಅರ್ಥ ಮಾಡಿಸ್ದೆ ನಾನು, ಈ ಥರ ನಮ್ಮ ಕಮ್ಯುನಿಟಿ ಜನ ತುಂಬ ಪ್ರಾಬ್ಲಮಲ್ಲಿ ಅನ್ ಈ ಥರ ತೊಳ ತೊಳ್ಳಾಟದಲ್ಲಿರ್ತಾರೆ, ಕಮ್ ಕಮ್ಯುನಿಟಿಯಿಂದ ಕಮ್ಯುನಿಟಿಗೆ ಹೋಗಿ ಅವ್ರಿಗೆ ಇಷ್ಟ ಇರಲ್ಲ ಭಿಕ್ಷಾಟನೆ, ಸೆಕ್ಸ್ ವರ್ಕ್ ಮಾಡೋದು. ಸೊ ಅಂದರೂ ಮಾಡಬೇಕಾಗುತ್ತೆ ಅವರು ಹಾಗೆ ಹೀಗೆ ಅಂದಾಗ ಅವ್ರಿಗೆ ಅರ್ಥ ಆಯಿತು, ಓಕೆ ನನ್ನ ಮಗು ಇದು, ಈಗ ನಾನೇನಾದ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ಎಲ್ಲೋಗಿ ಎಲ್ಲೋಗುತ್ತೆ ಆ ಮಗು ಅನ್ನೋದು ಅವ್ರಿಗೆ ಆ ಥಾಟ್ ಬಂತು. ಸೊ ಅದು ಎಲ್ಲರಲ್ಲೂ ಇರುತ್ತೆ, ಬಟ್ ಒಬ್ಬೊಬ್ರು ಏನು ಮಾಡಿಬಿಡ್ತಾರೆ, ಓಕೆ ನಮ್ಮ ಫ್ಯಾಮಿಲಿ ಮರ್ಯಾದೆ ಹೋಗುತ್ತೆ, ಅದಾಗುತ್ತೆ ಇದಾಗುತ್ತೆ ಅಂತ ಅನ್ನೋದು ಬಿಟ್ಟು ಫಸ್ಟು ನಿಮ್ಮ ಮಕ್ಕಳ ಖುಷಿ ನೋಡ್ಕೋಬೇಕು. ಸೊ ಹಂಗೆ ನಮ್ಮ ಮಮ್ಮಿಗೆ ಅರ್ಥ ಮಾಡಿಸ್ದೆ, ಅವ್ರು ಅರ್ಥ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿದರು. ಸಪೋರ್ಟ್ ಮಾಡಿದ್ದಕ್ಕೆ ನಾನು ಇವತ್ತಿಲ್ಲಿದ್ದೀನಿ.
ಸೂಪರ್. ಅವನಲ್ಲ ಅವಳು ಸಿನಿಮಾನ ತೋರಿಸಿ ಅಮ್ಮ ನನಗೂ ಈ ಥರ ಫೀಲ್ ಇದೇನೋ ಅಂತನ ಹೇಳ್ಕೊಂಡ್ರಿ ಅಂತ ಕೇಳ್ಪಟ್ವಿ, ಹೌದಾ ಅಂತ?
ಹೌದು ಹೌದು, ಅವ್ರಿಗೆ ನಾನು ಫಸ್ಟ್ ಹೇಳಬೇಕಾದ್ರೆ ಅವ್ರಿಗೆ ಅರ್ಥ ಮಾಡಿಸ್ದೆ ನಾನು, ಈ ಥರ ನಮ್ಮ ಕಮ್ಯುನಿಟಿ ಜನ ತುಂಬ ಪ್ರಾಬ್ಲಮಲ್ಲಿ ಅನ್ ಈ ಥರ ತೊಳ ತೊಳ್ಳಾಟದಲ್ಲಿರ್ತಾರೆ, ಕಮ್ ಕಮ್ಯುನಿಟಿಯಿಂದ ಕಮ್ಯುನಿಟಿಗೆ ಹೋಗಿ ಅವ್ರಿಗೆ ಇಷ್ಟ ಇರಲ್ಲ ಭಿಕ್ಷಾಟನೆ, ಸೆಕ್ಸ್ ವರ್ಕ್ ಮಾಡೋದು. ಸೊ ಅಂದರೂ ಮಾಡಬೇಕಾಗುತ್ತೆ ಅವರು ಹಾಗೆ ಹೀಗೆ ಅಂದಾಗ ಅವ್ರಿಗೆ ಅರ್ಥ ಆಯಿತು, ಓಕೆ ನನ್ನ ಮಗು ಇದು, ಈಗ ನಾನೇನಾದ್ರು ಸಪೋರ್ಟ್ ಮಾಡಿಲ್ಲ ಅಂದರೆ ಎಲ್ಲೋಗಿ ಎಲ್ಲೋಗುತ್ತೆ ಆ ಮಗು ಅನ್ನೋದು ಅವ್ರಿಗೆ ಆ ಥಾಟ್ ಬಂತು. ಸೊ ಅದು ಎಲ್ಲರಲ್ಲೂ ಇರುತ್ತೆ, ಬಟ್ ಒಬ್ಬೊಬ್ರು ಏನು ಮಾಡಿಬಿಡ್ತಾರೆ, ಓಕೆ ನಮ್ಮ ಫ್ಯಾಮಿಲಿ ಮರ್ಯಾದೆ ಹೋಗುತ್ತೆ, ಅದಾಗುತ್ತೆ ಇದಾಗುತ್ತೆ ಅಂತ ಅನ್ನೋದು ಬಿಟ್ಟು ಫಸ್ಟು ನಿಮ್ಮ ಮಕ್ಕಳ ಖುಷಿ ನೋಡ್ಕೋಬೇಕು. ಸೊ ಹಂಗೆ ನಮ್ಮ ಮಮ್ಮಿಗೆ ಅರ್ಥ ಮಾಡಿಸ್ದೆ, ಅವ್ರು ಅರ್ಥ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿದರು. ಸಪೋರ್ಟ್ ಮಾಡಿದ್ದಕ್ಕೆ ನಾನು ಇವತ್ತಿಲ್ಲಿದ್ದೀನಿ.
ಸೂಪರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.